BIMS ಆಸ್ಪತ್ರೆಯಲ್ಲಿ ವೈದ್ಯರ ಎಡವಟ್ಟಿಗೆ ಯುವಕನ ಸ್ಥಿತಿ ಗಂಭೀರವಾಗಿತ್ತು. ಅಪೆಂಡಿಕ್ಸ್ ಶಸ್ತ್ರಚಿಕಿತ್ಸೆ ಮಾಡುವಾಗ ಆತನ ಕರಳಿಗೆ ಸಮಸ್ಯೆ ತಂದೊಡ್ಡಿದ್ದಾರೆ. ಇದೀಗ ಮಗನನ್ನ ಬದುಕಿಸ್ಕೊಳ್ಳೋದಕ್ಕೆ ತಂದೆ ತನ್ನ ಸ್ವಂತ ಮನೆಯನ್ನೇ ಮಾರಾಟ ಮಾಡಿದ್ದಾರೆ. ಏನೇ ಸ್ಟೋರಿ ನೋಡ್ಕೊಂಡ್ ಬನ್ನಿ.
ಅಪೆಂಡಿಕ್ಸ್ ಶಸ್ತ್ರಚಿಕಿತ್ಸೆ ವೇಳೆ ಯುವಕನ ಕರುಳಿಗೆ ಪೆಟ್ಟು. ಕೆಎಲ್ಇ ಆಸ್ಪತ್ರೆಯಲ್ಲಿ ರಿವೀಲ್ ಆಯಿತು ಬಿಮ್ಸ್ ವೈದ್ಯರ ಎಡವಟ್ಟು. ಹೀಗೆ ಬೆಡ್ ಮೇಲೆ ಮಲಗಿರುವ ಯುವಕನ ಹೆಸರು Suresh Madar. Belagavi ಜಿಲ್ಲೆಯ ಸವದತ್ತಿ ತಾಲೂಕಿನ ಇಂಗಳಗಿ ಗ್ರಾಮದ ಈತನಿಗೆ ಕಳೆದ ಜೂನ್ ಇಪ್ಪತ್ತೆರಡರಂದು ಹೊಟ್ಟೆ ನೋವು ಕಾಣಿಸಿಕೊಂಡಿತ್ತು. ತಕ್ಷಣ ಬಡವರ ಸಂಜೀವಿನಿ ಬಿಮ್ಸ್ ಆಸ್ಪತ್ರೆಗೆ ಸೇರಿದ್ದಾನೆ. ಯುವಕನಿಗೆ ಅಪೆಂಡಿಕ್ಸ್ ಆಗಿದ್ದು ಪ್ರಾಣಕ್ಕೆ ಕುತ್ತು ಬರುತ್ತೆಂದು ಅಂದು ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಆಪರೇಷನ್ ಬಳಿಕವೂ ಯುವಕನಿಗೆ ಹೊಟ್ಟೆ ನೋವು ಹೆಚ್ಚಾಗಿದೆ. ತಕ್ಷಣವೇ ಕೆಎಲ್ಇ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆಗಲೇ ಬಿಮ್ಸ್ ವೈದ್ಯರ ಮಹಾ ಎಡವಟ್ಟು ಬಟಾಬಯಲಾಗಿದೆ.
ಹಾಂ, ಅವತ್ತು ರಾತ್ರಿ ಹಾಂ ಶಾಲೆ ರಾತ್ರಿ ಒಂಬತ್ತು ಗಂಟೆಗೆ ಅಂದ್ರೆ ಆಪರೇಷನ್ ಮಾಡಿರಿ ಸರ. ಅವರು ಮಾಡೋ ಮುಂದೆ ಏನು ಕಳ್ಳಿಗೆ ಏನು ಎದ್ದೋತದ್ದು ಮಾಡಿದ್ರು ಮಾಡಿದ್ರು ಸರ್. ಅವರು ಕಳ್ಳಿಗೆ ಅದೇನು ಅವರು ಕಳ್ಳಿಗೆ ಪೆಟ್ಟು ಹಚ್ಚಿದ್ರು ಸರ್. ಅವರು ಪೆಟ್ಟು ಹಚ್ಚ ಕೂಡಲೇ ಹುಡುಗ ಅವಾಗಿಂದ ಏನು ಆಪರೇಷನ್ ಮಾಡಿದ್ರೆ ಹುಡುಗ ಭಾಳ ತ್ರಾಸು ಐತೆ ಮಾಡ್ಕೊಳ ಮಾಡ್ದೆ. ಅವತ್ತೊಂದು ದಿನ ಆರಾಮಿದ್ರಿ ಅವ್ನು. ಐದು ಆರು ಗಂಟೆಗೆ ಅಂದ್ರೆ ನಮಗೆ ರೀ ಇಲ್ಲ ಹುಡುಗ ಇದಾಕತಿ.
ಮಗನ ಬದುಕಿಸಿಕೊಳ್ಳಲು ಮನೆ ಮಾರಿದ ತಂದೆ. ಅಪೆಂಡಿಕ್ಸ್ ಶಸ್ತ್ರಚಿಕಿತ್ಸೆ ವೇಳೆ ಯುವಕನ ಕರುಳಿಗೆ ಪೆಟ್ಟಾಗಿದ್ದರಿಂದ ಹೊಟ್ಟೆ ನೋವು ಜಾಸ್ತಿಯಾಗಿದೆ. ಆದ್ದರಿಂದ ಕೆಎಲ್ಇ ಆಸ್ಪತ್ರೆ ವೈದ್ಯರು ಯುವಕನ ತಪಾಸಣೆ ನಡೆಸಿ ಮತ್ತೊಂದು ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಮೂವತ್ತೆರಡು ದಿನಗಳ ಕಾಲ ಕೆಎಲ್ಇ ಆಸ್ಪತ್ರೆಯಲ್ಲಿದ್ದ ಸುರೇಶನಿಗೆ ಬರೋಬ್ಬರಿ ಹನ್ನೆರಡು ಲಕ್ಷ ಖರ್ಚಾಗಿದೆ. ತಂದೆ ಫಕೀರಪ್ಪ ಮನೆಯನ್ನೇ ಮಾರಾಟ ಮಾಡಿ ಮಗನ ಜೀವ ಉಳಿಸಿಕೊಳ್ಳಲು ಪರದಾಡ್ತಿದ್ದಾರೆ.
ಸರಿಯಾಗಿ ಆಪರೇಷನ್ ಮಾಡಿದ್ರೆ ನಮಗೆ ಸೂಲ್ಕ್ ಯಾಕೆ ಇದಕ್ಕೆ ಕೇಲಿಗೆ ಯಾಕೆ ಹೋಗಿದ್ದೀವಿ ಸರ್ ನಾವು. ಇವ್ರು ಮಾಡ್ದಂಥ ಕೆಲಸ ಅವ್ರು ಮಾಡಿದ್ರು ರೀ. ಏನನ್ನ ಸೂಜಿನ ಅದಕ್ಕೆ ಬಡಿಸಿದಾರೆ ಸರ್ ಅವರು. ಇಷ್ಟೆಲ್ಲ ನಮ್ಮದು ಒಂದು ಹತ್ತು ಹನ್ನೆರಡು ಸಾವಿರ ಹತ್ತು ಹನ್ನೆರಡು ಲಕ್ಷ ರೂಪಾಯಿ ರೀ ಹೋದವ್ರು. ಈಗೆಲ್ಲ ನಾವು ಏನಾಗೈತೆ ಸರ, ಭಾಳ ಬಡವ್ರು ಇದೇವೆ ಸರ್ ನಾವು. ಹಿಂಗಾಗಿ ನಮಗೆ ಭಾಳ ತ್ರಾಸು ಐತಿ ಸರ್. ಅವ್ರಿಗೆ ಒಟ್ಟು ಹಣ ಆ ಪ ಡಾಕ್ಟ್ರುಗಳಿಗೆ ಶಿಕ್ಷೆ ಆಗ್ಬೇಕು ರೀ.
ಬಿಮ್ಸ್ ವೈದ್ಯರ ಎಡವಟ್ಟಿನಿಂದ ಯುವಕ ಬೆಡ್ನಲ್ಲೇ ಇರುವಂತಾಗಿದೆ. ಈ ಬಗ್ಗೆ ಬಿಮ್ಸ್ ನಿರ್ದೇಶಕ ಡಾಕ್ಟರ್ ಅಶೋಕ್ ಕುಮಾರ್ ಶೆಟ್ಟಿಯನ್ನ ಕೇಳಿದ್ರೆ ತಜ್ಞ ವೈದ್ಯರ ಸಮಿತಿ ರಚಿಸಿ ತನಿಖೆ ನಡೆಸ್ತೀವಿ ಎಂದಿದ್ದಾರೆ.
ಅವರು ನಮ್ಮಲ್ಲಿ ಶಸ್ತ್ರಚಿಕಿತ್ಸೆ ಅಪೆಂಡಿಸೆಕ್ಟಮಿ ಆಗಿ ಕೇಲಿಗೆ ಶಿಫ್ಟ್ ಆಗಿ ಅಲ್ಲಿ ಪ್ರಾಬ್ಲಮ್ ಆಗಿದೆ, ಭಾಳ ಅವರಿಗೆ ಶಸ್ತ್ರಚಿಕಿತ್ಸೆಗೆ ಕೇಲಿಯಲ್ಲಿ ಖರ್ಚಾಗಿದೆ ಅಂಥೇಳಿ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ನಾನು ಇವತ್ತು ಅವ್ರ ಮನವಿಯನ್ನು ಸ್ವೀಕರಿಸಿ ಇವತ್ತೊಂದು ಕಮಿಟಿ ಫಾರ್ಮೇಷನ್ ಮಾಡಿದ್ದೇನೆ. ಎಮ್ ಎಸ್ ಡಿ ಎಸ್ ಅವ್ರನ್ನೊಳಗೊಂಡು ಮತ್ತು ಎಚ್ ಒ ಡಿ ಸರ್ಜರಿ ಅವ್ರದ್ದೊಂದು ಕಮಿಟಿ ಮಾಡಿ ಮೂರು ದಿನದಲ್ಲಿ ನನಗೆ ರಿಪೋರ್ಟ್ ಸಬ್ಮಿಟ್ ಮಾಡಲಿಕ್ಕೆ ಹೇಳಿದ್ದೇನೆ.
ಬಡವರ ಸಂಜೀವಿನಿ ಅಂತ ಬಿಮ್ಸ್ ಆಸ್ಪತ್ರೆ ಸೇರಿದ್ರೆ ಯುವಕನ ಬಾಳನ್ನೇ ವೈದ್ಯರು ಕಿತ್ಕೊಂಡಿದ್ದಾರೆ. ಸಂಪೂರ್ಣವಾಗಿ ಅದ್ಯಾವಾಗ ಗುಣಮುಖನಾಗುತ್ತಾನೋ ಎಂದು ತಂದೆ ಕಣ್ಣೀರಿಡ್ತಿದ್ದಾರೆ.
ಬೆಳಗಾವಿಯ ಬಿಮ್ಸ್ ವೈದ್ಯರ ನಿರ್ಲಕ್ಷ್ಯಕ್ಕೆ ಈಗ ಇಪ್ಪತ್ತೆರಡು ವರ್ಷದ ಯುವಕ ಏನು ಹಾಸಿಗೆ ಹಿಡಿಯುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಮತ್ತೊಂದೆಡೆ ಮಗನನ್ನ ಬದುಕಿಸಿಕೊಳ್ಳಕ್ಕೆ ಲಕ್ಷ ಲಕ್ಷ ಸಾಲ ಮಾಡಿರ್ತಕ್ಕಂಥ ತಂದೆ ಕೂಡ ಈಗ ಕಂಗಾಲಾಗಿರುವಂಥದ್ದು. ಹೀಗಾಗಿ ತಪ್ಪಿತಸ್ಥ ವೈದ್ಯರ ವಿರುದ್ಧ ಕ್ರಮ ಯಾವಾಗ ಅನ್ನೋದು ಈಗ ಗ್ರಾಮಸ್ಥರ ಪ್ರಶ್ನೆ ಆಗಿರುವಂಥದ್ದು. ಕ್ಯಾಮರಾ ನರೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.